ಒಂದು ದಿನ ಒಬ್ಬ ಅನ್ಯ ಜಾತಿಯ ಹುಡುಗ ಒಂದು ಸುಂದರ ಬ್ರಾಹ್ಮಣ ಹೆಣ್ಣನ್ನ ನೋಡ್ತಾನೆ. ಅವಳ ಸೌಂದರ್ಯಕ್ಕೆ ಬೆರಗಾಗಿ ಅವಳನ್ನ ಮದುವೆಯಾಗೋ ಇಚ್ಛೆ ಆಗತ್ತೆ ಅವನಿಗೆ. ಆ ಸುಂದರ ಬ್ರಾಹ್ಮಣ ಹೆಣ್ಣಿನ ಮನವೊಲಿಸೋದಕ್ಕೆ ಆ ಅನ್ಯ ಜಾತಿಯ ಹುಡುಗ ಮಾಂಸ ಆಹಾರಗಳನ್ನೆಲ್ಲ ತ್ಯಜಿಸಿ ಒಬ್ಬ ಬ್ರಾಹ್ಮಣನಂತೆ ಮಂತ್ರಗಳನ್ನ ಕಲಿತು ವೇದ ಉಪನ್ಯಾಸಗಳನ್ನ ಮಾಡಿ ಆ ಹೆಣ್ಣಿನ ಮುಂದೆ ಬಂದು ನಿಲ್ತಾನೆ. ಆ ಹುಡುಗಿ ಅವನನ್ನ ಶುದ್ಧ ಬ್ರಾಹ್ಮಣನೆಂದು ಮದುವೆ ಆಗ್ತಾಳೆ. ಮದುವೆ ಎಲ್ಲ ಆದ್ಮೇಲೆ ಒಂದಿನ ಆ ಹುಡುಗ ನಡ್ಕೊಂಡು ಹೋಗ್ಬೇಕಾದ್ರೆ ಮಾಂಸ ತಿನ್ನೋ ಬಯಕೆ ಹುಟ್ಟುತ್ತೆ. ಆ ಬಯಕೆಯನ್ನ ತಡಿದಿರ ಮಾಂಸಾಹಾರವನ್ನ ತಿಂದು ಬಿಡ್ತಾನೆ. ಇದನ್ನ ಕಣ್ಣಾರೆ ಆ ಸುಂದರ ಬ್ರಾಹ್ಮಣ ಯುವತಿ ನೋಡ್ಬಿಡ್ತಾಳೆ. ಅವಳು ಸ್ತಬ್ಧಳಾಗೋಗ್ಬಿಡ್ತಾಳೆ. ಅವಳನ್ನ ಮೋಸ ಮಾಡಿದ ತನ್ನ ಗಂಡನ ಶಿರವನ್ನ ಕಡಿದು ತನ್ನ ಮನೆಗೆ ಬೆಂಕಿ ಹಚ್ಚಿ ತಾನು ಕೂಡ ಆತ್ಮಹತ್ಯೆ ಮಾಡ್ಕೊಂತಾಳೆ. ಇದನ್ನ ಪ್ರತ್ಯಕ್ಷವಾಗಿ ಕಂಡ ಗ್ರಾಮಸ್ಥರು ಆ ಹೆಣ್ಣನ್ನ ದುರ್ಗೆಯಾಗಿ ಪೂಜೆ ಮಾಡಲು ಶುರು ಮಾಡ್ತಾರೆ. ಅವಳನ್ನ ಮಾರಿಕಾಂಬೆಯಾಗಿ ಆರಾಧಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿರುವ ಈ ಮಾರಿಕಾಂಬೆಯ ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಈ ದೇವಿ ಈ ಕ್ಷೇತ್ರದಲ್ಲಿ ವಿಗ್ರಹ ರೂಪದಲ್ಲಿ ನೆಲೆಯಾಗಿದ್ದು ಹೇಗೆ ಗೊತ್ತಾ? ತಿಳ್ಕೊಬೇಕಾ? ಹಾಗಾದ್ರೆ ಈ ಮಾರಿಕಾಂಬೆಯ ಕ್ಷೇತ್ರ ಎಲ್ಲಿದೆ ಅಂತ ಕಮೆಂಟ್ ಮಾಡಿ. ನಾನು ನನ್ನ ಮುಂದಿನ ವಿಡಿಯೋಲಿ ಅಮ್ಮನವರು ಹೇಗೆ ಅಲ್ಲಿ ನೆಲೆಯಾಗಿದ್ರು ಅನ್ನೋ ಕಥೆನ ನಾನು ಹೇಳ್ತೀನಿ.